ಬಸವಂತ, ನನ್ನ ಬೆನ್ನ ಹಿಂದೆ ಹುಟ್ಟಿ ಇವತ್ತ ನನಕ್ಕಿಂತ ಎಲ್ಲರ ಬಾಯಾಗ ಬೆಲ್ಲಾಗಿ ಬಿಟ್ಟಿಯಲ್ಲ. ರಾಮ ನನ್ನ ಮಕ್ಕಳ ಮೂರು ಜನ ಇದ್ದರೂ ಕೂಡ ಎಲ್ಲರ ಬಾಯಾಗ ಬಸವಂತನ ಊರಿಗೆ ಉಪಕಾರಿ ಅಂತ ತಿಳ್ಕೊಂಡಾರ. ನಾನು ಇದಕ್ಕೆ ಅವಕಾಶ ಕೊಡೋದಿಲ್ಲ. ಈಗ ನಾ ಸುಮ್ ಕೂತ್ರ ನನ್ನ ಹೆಸರ ಎಲ್ಲರ ಬಾಯಾಗ ಮರ್ತು ಹೋಗಂಗಾಗಿ ಬಿಡತೈತಿ. ಚಂದುಳ ಚಲವಿ ಸೀತಾ ಮದುವೆ ಮಂಟಪದಲ್ಲಿ ನನ್ನ ಅವಮಾನ ಮಾಡಿ ಬಸವಂತನ ಸದ್ಗುಣ ರೂಪವನ್ನು ತಿಳ್ಕೊಂಡು ಅವನ ಮದುವೆ ಆದಲ್ಲ. ಹೇಯ್, ಯಾರನ್ನು ಮದುವೆ ಆದರೂ ಈಗ ನೀ ನನ್ನ ಮನೆ ಸೊಸಿ, ನನ್ನ ಕೈಯಿಂದ ಹೆಂಗ ಪಾರಾಗಿ ಹೊಕ್ಕಿ? ಸೀತಾ, ಓ ಏನಕ್ಕೆ ರೂಪ ಕಣ್ಣಾಗ ನಟ್ಟು ಬಿಟ್ಟೈತಿ. ಉಂಡ್ರ ಊಟ ಸೇರಲ್ಲ, ಮಣಗಿದ್ರೆ ನಿದ್ದೆ ಬರಲ್ಲ ಎಂದಕ್ಕೆ ನೀ ಭವಾದ ತೋಳಲ್ಲಿ ಕೆಕ್ಕಾದಿ ಅಪ್ಪುಕೊಂಡಿನಿ ಅಂತ ಆಸೆ ಹುಟ್ಟೈತಿ. ಸಾವಿತ್ರಿ, ಏ ಸಾವಿತ್ರಿ,
ಯಾಕ್ರಿ ಏನಾತ್ರಿ ನಿಮ್ಗ?
ನನಗೇನಾಗಿಲ್ಲ. ಬಸವಂತ ಎಲ್ಲಿ ಹೋಗ್ಯಾನ ಹೇಳ.
ಬಸವಂತ ಹೊಲದಾಗ ಕೆಲಸ ಮಾಡಕ್ ಹೋಗ್ಯಾನ್ರಿ. ಯಾಕ್ರಿ?
ಇವತ್ತ ನಾವಿಬ್ರು ಅವನು ಬಿಟ್ಟು ಬ್ಯಾರೆ ಆಗಬೇಕ.
ಹಾ, ಏನ್ ಹೇಳಾಕತ್ತೀರಿ ನೀವು? ಈಗ ಇದಕ್ಕಿದ್ದಂಗ ತಮ್ಮಗಳ್ ಬಿಟ್ಟು ಬ್ಯಾರೆ ಆಗುದಂದ್ರ ಅಣ್ಣಗಳಾಗಿ ನಿಮ್ ಬಾಯಾಗ ಇಂತ ಮಾತ
ಇಲ್ಲದ ಹರಕತೆ ನಾನು ಮುಂದೆ ಹೇಳಕ್ ಹೋಗಬೇಡ. ಇವತ್ತು ಬ್ಯಾರೆ ಆಗೋದಂದ್ರೆ ಆಗಕ್ಕ ಬೇಕ.
ಅಲ್ರಿ. ಬ್ಯಾರೆ ಆಗುವಂತದ ಏನಾಗೈತಿ ಮನ್ಯಾಗ?
ಅತ್ತಿಗೆ, ಏನಿದೆ ಬಾಯಿ?
ಏನಿಲ್ಲ ಬಾ ಮೈದುನ, ನಿಮ್ಮ ಅಣ್ಣರು ನಿಮ್ಮನ್ನೆಲ್ಲ ಬಿಟ್ಟ ಬ್ಯಾರೆ ಆಗುನು ಅಂತ ಮಾತಾಡಕತ್ಯಾರ.
ಅಣ್ಣ, ಬ್ಯಾರೆ ಆಗುವಂತ ಸಂದರ್ಭ ಏನಾಗೈತೆ ಅಂತ ಈ ರೀತಿ ಮಾತನಾಡುತ್ತಿದ್ದಿ?
ಏಯ್, ತಲೆ ಮ್ಯಾಗಿನ ಮಾಸಾರದ ಹಸಗೂಸು ನೀ. ಇವತ್ತ ನನ್ನ ಎದುರಿಗೆ ನಿಂತು ಮಾತಾಡೋಷ್ಟು ಧೈರ್ಯ ಬತ್ತನ ನೋಡು. ನಿನ್ನ ಜೋಡಿ ಬಸವಂತನ ಜೋಡಿ ಮನ್ಯಾಗಿರಾಕ ನನಗಿಷ್ಟ ಇಲ್ಲ. ಇವತ್ತ ನನ್ನ ಹೆಂಡತಿನ ಕರ್ಕೊಂಡ ನಾ ಬ್ಯಾರೆ ಅಕ್ಕನ.
ಅಲ್ರಿ, ಏನಂತ ತಿಳಿದ್ ಮಾತಾಡಕತ್ತೀರಿ? ಮೈದ್ನ ಇನ್ನ ಸಣ್ಣವ್, ಇನ್ನ ಮದ್ವಿ ಮಾಡ್ಬೇಕು ಬೇಕು ಇಂತ ಮೈದನಗಳ್ ಬಿಟ್ಟ ಬ್ಯಾರೆ ಆಗುನು ಅನ್ನಕತ್ಯಾರ. ನಿಮ್ ತಲೆಗಿಲಿ ಕೆಟ್ಟೈತೇನ್ರಿ?
ಏಯ್, ಅಡಿಗೆ ಮನ್ಯಾಗ ಕೂತು ಗಡಿಗೆ ತಿಕ್ಕುದಷ್ಟ ನಿನ್ನ ಕೆಲಸ. ಇಲ್ಲದ ಅಧಿಕ ಪ್ರಸಂಗ ನನ್ನ ಮುಂದೆ ತೋರ್ಸಾಕ್ ಹೋಗಬೇಡ. ಬಸವಂತ ಅವನ ಹೆಂಡತಿ ಎಲ್ಲಿ ಹೋಗ್ಯಾರ ಮೊದಲು ಅದನ್ನ ಹೇಳ. ನೀ ತಿಳ್ಕೊಂಡದಿ ನಮ್ಮ ತಂಗಿ ಒಳ್ಳೆಕಿ, ನನ್ನ ಮೈದನ್ ಒಳ್ಳೆಯವ ಅಂತ. ಏಯ್, ನಮ್ಮಿಬ್ಬರನ್ನು ಬಿಟ್ಟು ಅವರು ದುಡ್ಡು ಮಾಡ್ಕೊಂಡ ಇಂಥದ ಬೇರೆ ಮನೆ ಕಟ್ಟಿಸಿ ಸಂಸಾರ ಮಾಡಬೇಕಂತ ಒಳಸಂತೆ ನಡೆಸ್ಯಾರ. ಹಿಂಗ ನಾವು ಮೈ ಮರೆತು ಮಣ್ಕೊಂಡಿವಂದ್ರ ನಾಳೆ ನಮ್ಮ ಹುಟ್ಟು ಮಕ್ಕಳ ಕೈಯಾಗ ಪಟ್ಟಿ ಕೊಟ್ಟ ಬಸ್ ಸ್ಟ್ಯಾಂಡ್ಕೋ ರೈಲ್ವೆ ಸ್ಟೇಷನ್ಕ ಭಿಕ್ಷಾ ಬೇಡ ಕಳಿಸ್ಬೇಕಾಕತಿ.
ಅಣ್ಣ, ಮೊನ್ನೆ ನನ್ನ ಸಾಲಿಗೋಸ್ಕರ ಐದು ಸಾವಿರ ರೂಪಾಯಿ ಕೇಳಿದ್ರ ಎರಡು ಸಾವಿರ ರೂಪಾಯಿ ಕೊಟ್ಟು ಕಳಿಸಿದೆ. ಈ ನನ್ನ ವಿದ್ಯಾಭ್ಯಾಸ ಹೇಗೆ ಮುಂದುವರ್ಸ್ಬೇಕು ನಾನು?
ತಿಂಗಳಿಗೊಮ್ಮೆ ಹಳ್ಳಿಗೆ ಪತ್ರ ಕಳಿಸಿ ಅನ್ನ ರೊಕ್ಕ ಕೊಡು, ಹತ್ತು ಸಾವಿರ ಕೊಡು, ಐದ್ ಸಾವಿರ ಅಂದ್ರ ರೊಕ್ಕ ಗಿಡದಾಗಿನ ಎಲೆ ಎಲ್ಲ ನಿನಗ ಹರಿದು ಕಳಸಾಕ. ದುಡ್ಡು ಗಳಿಸ್ಬೇಕಾದ್ರ ಬೆವರು ಸುರಿಸಿ ಭೂಮಿಯಾಗ ದುಡಿಬೇಕ, ಅಂದಾಗ ದುಡ್ಡಿನ ಬೆಲೆ ಗೊತ್ತಾಕತಿ.
ಯಾಕನ ಈ ರೀತಿ ಬಾಯ್ ಮಾಡ್ತಿದಲ್ಲ, ಅಂತದ್ ಏನಾಗೈತೆ ಈಗ?
ಇನ್ನೇನಾಗಬೇಕಾಗೈತಿ? ಈ ಮನ್ಯಾಗ ಬೆಂಕಿ ಹತ್ತಿ ಉರಿಯಾಕತ್ತಿದ್ದು ನಿನ್ನಿಂದ.
ಅಣ್ಣ, ಬೆಂಕಿ ಇತ್ತಿ ಉರಿಬೇಕಾದ್ರ ನನ್ನಿಂದ ಏನಾಗೈತಣ್ಣ?
ಇನ್ನ ಏನಾಗಬೇಕಾಗಿತ್ತು? ಎಲ್ಲರ ಬಾಯಾಗ ಎಲ್ಲಿ ನೋಡಿದ್ರು ಬಸವಂತ ಬಸವಂತ ಅಂತ ಬೆಲ್ಲದಂಗೆ ಬೆರ್ತು ಬಿಟ್ಟಿ. ಓಣಿ ಹಿಡಿದ ನಾ ಹೊಂಟ್ರ ಒಂದ್ ನಾಯಿ ಕೂಡ ನನ್ನ ಕಡೆ ತಿರುಗಿ ನೋಡಂಗಿಲ್ಲ. ನನಗಾಗದವ್ರದ ಪಕ್ಷ ಪಂಗಡ ಕಟ್ಟಿ ಜನರು ಊರಾಗ ಎತ್ತಿ ಕಟ್ಟಿ ಈ ಸಲ ಇಲೆಕ್ಷನ್ಕ್ ನಿಂದಿರ್ಬೇಕಂತ ಒಳ ಹೊಂಚ ನಡೆಸೇದಿ ಅಂತಲ್ಲ.
ಅಣ್ಣ, ಹಾಗಂತ ಹೇಳಿದಾರೆ ಯಾರಣ್ಣ? ಅದೆಲ್ಲ ಸುಳ್ಳಣ್ಣ, ಸುಳ್ಳು.
ಏಯ್, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಜನರ ಬಾಯಿಗೆಲ್ಲ ನನಗಾಗದವ್ರನ್ನ ಎತ್ತಿ ಕಟ್ಕೊಂಡ ಈ ಸಲ ಇಲೆಕ್ಷನ್ಕ್ ನಿಂದಿರ್ಬೇಕಂತ ಒಳ ಹೊಂಚ ಮಾಡಾಕತ್ತಿ ಅಂತ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ಅದಕ್ಕ ನಿಮ್ಮನ್ನ ಬಿಟ್ಟು ಇವತ್ತ ನನ್ನ ಹೆಂಡತಿನ ಕರ್ಕೊಂಡ ಬ್ಯಾರ್ಯಾಗ ಅವದನಿ.
ಅಣ್ಣ, ನನ್ನಿಂದ ನಿನ್ನ ಮನಸ್ಸಿಗೆ ನೋವಾಗಿದೆ ಅಂದಮೇಲೆ ತುಂಬಿದ ಮನೆ ಹೊಡಿಬೇಡಣ್ಣ. ಈ ಮನೆ ಬಿಟ್ಟು ನಾನೇ ಬೇರೆ ಮನೆ ಮಾಡ್ತೀನಿ.
ಮೊದಲ ಕೆಲಸ ಮಾಡ, ಈ ನಿನ್ ದರಿದ್ರ ಮಕ ನನಗ್ ತೋರಿಸ್ಬೇಡ.
ರೀ ಏನ್ ಮಾತಾಡಕತ್ತೀರಿ? ಅವ್ರ ಮೈದ್ನ ಅಲ್ರಿ ನನಗ, ಇವ್ರಿಬ್ರು ಎರಡ್ ಕಣ್ ಇದ್ದಂಗ. ಈಟಿರ್ತ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವ್ರನ್ ಮಾಡೇನಿ. ಅವ್ರನ್ನಿಬ್ರನ್ನ ಮೈದ್ನತ್ತ ನಾ ಯಾ ಕಾಲ್ಕು ತಿಳ್ಕೊಂದಿಲ್ರಿ. ನಾನು ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತ ತಿಳ್ಕೊಂಡ ಜೋಪಾನ ಮಾಡೇನಿ. ಈಗ ಮನೆ ಬಿಟ್ಟು ಹೋಗಂದ್ರ ಎರಡು ಮಕ್ಕಳ ಎಲ್ಲೆತ್ ಹೋಗ್ಬೇಕ್ರಿ? ದೊಡ್ಡವರಾಗಿ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಏಯ್, ನಿನ್ ಅಧಿಕ್ ಪರ್ಸೆಂಟ್ ನನ್ನ ಮುಂದೆ ತೋರಿಸ್ ಹೋಗ್ಬೇಡ. ಒಂಬತ್ತು ತಿಂಗಳ ಹೊಟ್ಟೆಯಾಗಿಟ್ಟುಕೊಂಡ ಎದಿ ಹಾಲು ಕುಡಿಸಿದಕ್ಕಿನ ಬಿಟ್ಟು ಹೋಗ್ಯಾಳ ಇವರನ್ನ. ಈ ದರಿದ್ರ ಮಕ ನೋಡಬಾರ್ದಂತೆ. ಅದ್ರಾಗ ಈಕೆ ಹಡಿಲಿಲ್ಲ, ಇವ್ರ ಮಕ್ಕಳಂತ ಒಪ್ಕೊಂಡಳು. ಬಾಯಿ ಮುಚ್ಕೊಂಡು ಸುಮ್ಮನೆ ಅಂದ್ರೆ ಏಯ್ ನಡಿ ಇಲ್ಲಿಂದ ಹೊರಗ.
ಅಲ್ರಿ ಏನ್ ಮಾತಾಡಕತ್ತೀರಿ? ಮನೆ ಬಿಟ್ಟು ಹೋಗಂದ್ರ ಮೈದಾನಗಳ ಎಲ್ಲೆತ್ ಹೋಗ್ಬೇಕ್ರಿ? ದೊಡ್ಡವರಾಗಿ ನೀವ ಈ ನಿರ್ಧಾರ ಮಾಡಿದ್ರ ಹೆಂಗ್ರಿ? ಮನ್ಯಾಗ ಮಾವ ಅದಾರ, ಅವ್ರನ್ನೊಂದ್ ಮಾತು ಕೇಳ್ರಿ.
ನಾ ತಮ್ದ ನಾಯಿ ನನ್ನ ಎದುರಿಗೆ ನಿಂತು ಮಾತಾಡೋಷ್ಟು ಧೈರ್ಯ ಬತ್ತ ನಿನಗ? ನಿನ್ನ
ಅಣ್ಣ ಬೇಡಣ್ಣ, ಬೇಡ, ಹತ್ತಿಗೆನ ಹೊಡಿಬೇಡಣ್ಣ. ಮಕ್ಕಳಿರುವಂತ ನಾವಿಬ್ಬರು ಮುಂದೆ ನಿಂತು ಅತ್ತಿಗೆನ ಹೊಡಿಸೋದು ನಮ್ಮ ಕೈಯಿಂದ ಆಗುದಿಲ್ಲ ಅಣ್ಣ. ಇವತ್ತೇ ನಾವು ಹೋಗ್ಬಿಡ್ತೀವಣ್ಣ. ಸೀತಾ, ಇವತ್ತು ನಾವು ಬೇರೆ ಮನೆ ಮಾಡೋ ನಡೆ ಹೋಗೋಣ.
ಮಮಾರಿ, ತುಂಬಿದ ಮನಿ ಒಡ್ಯಾಕ್ ಹೋಗ್ಬೇಡ್ರಿ. ಹೋಗಂದ್ರ ಮನಿ ಬಿಟ್ಟು ಹೋಗಂದ್ರ ನಾವ್ ಎಲ್ಲಿಗಂತ ಹೋಗುದ್ರಿ? ಬ್ಯಾಡ್ರಿ ಮಮಾರಿ, ನಾವ್ ಇಲ್ಲೇ ಇರ್ತೀವ್ರಿ, ನಿಮ್ ಕೈ ಮುಗಿತೀವ್ರಿ, ನಮ್ನ ಎಲ್ಲೂ ಕಳಸ್ಬೇಡ್ರಿ.
ಅನ್ನಕೊಂಡಿದ್ದೆ ಮನೆ ಹತ್ತಿ ಉರಿಯಾಗ ಯಾಕೆ ಸುಮ್ಮನಿತ್ತಾಳ ಅಂತ. ಇವತ್ತಿ ಮನ್ಯಾಗ ಬೆಂಕಿ ಹತ್ತಿದ ನಿನ್ನಿಂದನ ನಿನಗೆ ಮನ್ಯಾಗ ಜಾಗ ಇಲ್ಲ. ನಡಿ
ಅಣ್ಣ, ಬೆಂಗಳೂರಿಗೆ ಎಂಟ್ರಿ ಬಂದಿದೆ, ನಾ ಹೋಗ್ತೀನಿ.
ಹೋಗಾರ ಕಾಲ ಹೊರಗ ಮಗ.
ಸೀತಾ, ಇದೇ ಊರಾಗ ಬೇರೆ ಬಾಡಿಗೆ ಮನಿ ಮನಿ ಇರೋಣ ಬಾ.
ಬಸವಂತ, ಸೀತಾ, ಬ್ಯಾರೆ ಮನಿ ಮಾಡಿ ಎಲ್ಲಿರೋರ್ಪ, ಹೆಂಗ್ ಜೀವನ ಮಾಡ್ತೀರಿ? ಆ ಉಟ್ಟ ಬಟ್ಟೆ ಮೇಲ ಮನಿ ಬಿಟ್ಟ ಹೊಂಟರಿ. ಇಂದ ನಾಳೆ ಉಪವಾಸ ಮಲಗಬೇಕಾಕತ್ರಿ. ಮೈದುನ, ಈ ಅತ್ತಿಗೆನ್ ಬಿಟ್ಟು ಹೋಗಾಕ ನಿನ್ನ ಮನಸ್ಸಾದ್ರ ಹೆಂಗ ಬತ್ತಯ್ಯಪ್ಪ?
ಅತ್ತಿಗೆ, ಪಾಲಿಗೆ ಬಂದ ಪಂಚಾಮರಂತೆ ನಮ್ಮ ಪಾಲಿಗೆ ಬಂದತೆ ನಾವು ಹೋಗಲೇಬೇಕು ಅತ್ತಿಗೆ. ಅತ್ತಿಗೆ, ನೀನು ಯಾವತ್ತಿದ್ರು ನನ್ನನ್ನು ಮೈದನ ಅಂತ ತಿಳಿದುಕೊಂಡಿಲ್ಲ, ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗ ಅಂತ ತಿಳಿದುಕೊಂಡಿದೆ ಅತ್ತಿಗೆ. ಅತ್ತಿಗೆ, ಎಲ್ಲಿ ಆದರೂ ರೋಡ್ನಲ್ಲಿ ಹೋಗುವಾಗಾದ್ರೂ ನಿನ್ನನ್ನು ನೋಡಿ ಸಂತೋಷ ಪಡ್ತೀನಿ ಅತ್ತಿಗೆ. ನೀನೇನು ಚಿಂತಿಸಬೇಡ ಅತ್ತಿಗೆ, ಯಾಕಂದ್ರೆ ನೀನು ಅಣ್ಣ ಚಂದ ಇದ್ರೆ ಅಷ್ಟೇ ಸಾಕು ಅತ್ತಿಗೆ, ಅಷ್ಟೇ ಸಾಕು ಅತ್ತಿಗೆ. ನಾವು ಹೋಗುವಾಗ ಒಳ್ಳೇದಾಗಲಿ ಅಂತ ನಾವು ಆಶೀರ್ವಾದ ಮಾತಿಗೆ ಆಶೀರ್ವಾದ ಮಾಡು.
ಮೊಸಳಿ ಕಣ್ಣೀರ್ ಹಾಕಿದ್ರ ಮತ್ತಿ ಮನ್ಯಾಗ ಇಟ್ಟುಗೋತಾನಂತ ಗಂಡ ಹೆಂಡತಿ ನಾಟಕ ಮಾಡತ್ತೇನ? ಒದ್ದು ಹೊರಗೆ ಹಾಕ್ಬೇಕಾಕೈತಿ.
ಆಯ್ತಣ್ಣ, ಅತ್ತಿಗೆ ಏನು ಬೇಡಣ್ಣ, ಇನ್ನುವರೆಗೆ ನನ್ನ ಕಣ್ ಮುಂದೆ ಯಾವತ್ತೂ ಅತ್ತಿಗೆನ ಬೀದಿಲ್ಲ ಅಣ್ಣ. ನಾನು ಹೋಗ್ತೀನಣ್ಣ, ಆದ್ರೆ ಅತ್ತಿಗೆ ನೀನು ಚೆನ್ನಾಗಿರಣ್ಣ, ಅಷ್ಟೇ ಸಾಕು.
ಹೇಯ್, ಆಕಿ ನಾ ತಾಳಿ ಕಟ್ಟಿದ ಹೆಂಡತಿ, ಆಕಿನ ಹೆಂಗ್ ಇಟ್ಕೋಬೇಕನ್ನತ ನನಗ್ ಗೊತ್ತೈತಿ, ಆದ ನಿನ್ನಿಂದ ಕಲ್ಕೋಬೇಕಾಗಿಲ್ಲ.
ಆಯ್ತಣ್ಣ, ನಿನ್ನ ಹೆಂಡತಿ ಆದ್ರೂ ನನ್ನ ತಾಯಿ ಅನ್ನ ಹಾಕಿ ನನ್ನ ತಾಯಿ. ಅತ್ತಿಗೆ ಬರ್ತೀನಿ ಅತ್ತಿಗೆ.
ಹೇ ಬಸವಂತ, ಬಾಯ್.
ಏನಾಯ್ತಣ್ಣ?
ನಿನಗಂತೂ ಮಾನಿಲ್ಲ ಮರ್ಯಾದಿಲ್ಲ. ಮನಿ ಬಾಡಿಗೆ ಮಾಡಿ ಊರಾಗಿರ್ತಾನಂತ ಯಾರ ಮರ್ಯಾದೆ ಕಳಿಬೇಕತಿ ನೋಡೋ. ಬಾಯಿ ಮುಚ್ಕೊಂಡು ಅಲ್ಲಿ ದನದ ಸಡ್ಡೈತಿ, ಪತ್ರಾಸ್ನ್ಯಾಗ ನಿನ್ನ ಹೆಂಡತಿನ ಕರ್ಕೊಂಡ ಇಲ್ಲೇ ಇರ, ನಡೆ.
ಆಯ್ತಣ್ಣ, ಕೊನೆಗೂ ತಮ್ಮನ್ ಬಿಟ್ಟು ಕೊಡ್ಲಿಲ್ಲ ಅಣ್ಣ, ಜನ ಸಡ್ಡಾಗಿರ್ತೇನೆ. ಆಯ್ತಣ್ಣ ಬಾ.
ಬಸವಂತ, ಬಸವಂತ,
ಬಾಯಿ ಮುಚ್ಕೊಂಡು ಒಳಗ್ ನಡಿ.
ನೋಡ್ರಿ, ನನ್ನ ತಂಗಿ ನನ್ನ ಮೈದ್ನ ಮನಿ ಬಿಟ್ಟ ಉಟ್ಟ ಬಟ್ಟೆ ಮೇಲೆ.
ಬಾಯಿ ಮುಚ್ಚಂದ್ರ ಮುಚ್ಚಬೇಕ. ಈಗ ಕೇಳೋರು ಯಾರು ಇಲ್ಲ, ಎತ್ತಿ ಉರ್ಲ್ ಹಾಕಿ ಬಿಡ್ತೇನೆ.
ನಾ ಏನ್ ತಪ್ಪ ಮಾಡೇನ್ರಿ? ನನ್ನ ಯಾಕೆ ಕುತ್ತಿಗೆ ಹೆಚ್ಚಿಗಿರ್ ನೀವು?
ಕಿನ್ನಾಲ ನೀರ ಬಂದಾಗ ಹೋಗ್ತಾರ ಒಗಿಲಕ ಹುಡುಗ್ಯಾರು, ಮುಂದ ಮುಂದ ಹುಡುಗ್ಯಾರು ಅವರ ಹಿಂದಿಂದ ಹುಡುಗೂರು ಹೋಗ್ತಾರೋ ಇವರು ಸಂಜೆ ಮಠ ಹೋಗ್ಯಾನ ಒಗಿಲಕ್ಕ ಹೋಗ್ತಾರೋ. ನಾಲ ನೀರ ಬಂದಾಗ ಒಗಿಲಕ್ಕ ಹೋಗ್ತಾರ ಹುಡುಗ್ಯಾರು, ಅವ ಮುಂದ ಮುಂದ ಹುಡುಗ್ಯಾರು ಅವರ ಹಿಂದಿಂದ ಹುಡುಗೂರು ಹೋಗ್ತಾರೋ ಇವರು ಸಂಜೆ ಮಠ ಒಗ್ಯಾನ ತಗೊಂಡು ಹೋಗ್ತಾರೋ. ಅಲ್ಲ, ನಿಂಗಿ ಕಸಕ ಆಳ್ ತಗೊಂಡು ಬರ್ತನ ಅಂತ ಹೇಳಿ ಕೇರಿಂದ ಹೇಳಿಳ. ಆಳುಗಳು ತಗೊಂಡ್ ಇನ್ನಾದ್ರೂ ಬರಾಕತ್ತ ಇರಲ್ಲ. ನಾನು ಹೆಂಗರೆ ಮಾಡಿ ನಿಂಗಿನ ಮದುವೆ ಆಕಿರಿಂದ ಅಗದಿ ಆಕಿ ಜೋಡಿ ಜೀವನ ಮಾಡ್ಬೇಕಂತ ನಾ ವಿಚಾರ ಮಾಡೇನಿ. ಗೌಡ್ರ ಮನ್ಯಾಗ ನಾ ಏನ್ ಪಗಾರಕ್ಕಾಗಿ ದುಡಿಯಾಕ ಹತ್ತಿಲ್ರಿ. ಹೆಂಗರೆ ಮಾಡಿ ನಿಂಗಿನ ಲವ್ ಮಾಡಿ ಗಿಂಡಿ ಕಣಲ್ ಅನಸ್ಕರಿಂದ ಮದುವೆ ಆಗಿ ಜೀವನ ಮಾಡೋದೈತಿ. ಇಲ್ಲ ಆಳ್ ತಗೊಂಡ್ ಬರ್ತನಂದ ಇನ್ನಾದ್ರೂ ಬರಾಕ ತಯಾರಿಲ್ಲ. ಎಲ್ಲಿ ಯಾವಾಗ ಬರ್ತಾಳೋ ನೋಡುನು. ನಮಗರ ಏನೈತಿ, ಆಳುಗಳು ಬರ್ತಕ ನಂದು ಏನ್ ತಗದಿಲ್ಲ.
ಎಲ್ಲಿ ಅದಾನ ಯಾಂಬಾಲ ನಿಂಗೆ ಒಬ್ಬ ಗೌಡ್ರಲ್ಲಿ ಹತ್ತು ಆಳ್ ತಗೊಂಡ್ ಬಾ ಅಂತ ಹೇಳಿದ್ದೆ. ಇನ್ನ ಎಲ್ಲಿ ಆಳುನು ಸಿಗ್ಲಿಲ್ಲ ಅವ್ ನನಗ, ಆಳುನು ಬರ್ಲಿಲ್ಲ ಗೌಡ್ರಲ್ಲಿ. ಮತ್ತ ಅಲ್ಲಿ ಗೌಡ್ರ ಮನ್ಯಾಗ ಉರಿ ಹತ್ತಿ ಐತಿ ಮನ್ಯಾಗ. ನೀವರ ಒಂದ್ಸರಿ ನೀರ್ ತಂದ್ ಆಡ್ಸ್ಯಾನಂದ್ರ ಎಲ್ಲಿ ಐತೆ ಏನೋ ನೋಡಿದ್ರು ಕುರಿಕಿ ಬರ್ಲೆ. ನಿಂಗೆ ಏ ನಿಂಗೆ
ಲೇ ನಿಂಗಿ, ಅಲ್ಲೇ ನೋಡ್ತಿ ಗೊಂಜಾಳದಾಗ, ಇಲ್ಲಿ ನೋಡಿ ಇಲ್ಲಿದಾನೆ ನಿಂಗೆ. ಲೇ ಬರುದು ಎಷ್ಟೊತ್ಲೇ, ಆಳ್ಗಳು ಎಲ್ಲಿದಾವ್ ನಿನ್ನು ನೋಡಲ್ಲಿ ಹೊಲ್ದಾಗ ಕಸಾರೆ ನೋಡೊಂದಿಟ್ಟ. ಅಲ್ಲ ಇಟ್ಟು ಲೇಟ್ ಮಾಡಿ ನೀರೇ ಮೊದಲು ಬರಬಾರ್ದನ ಆಳ್ ಹಿಂದಿಂದ ಬಿಟ್ಟು ಕೆರಿಂದ. ನಾ ನಿನ್ನ ಮ್ಯಾಲ ಎಷ್ಟೊಂದು ಆಸೆ ಇಟ್ಕೊಂಡಾನೆ, ಅದರೇ ಬೇಕಾಗಿಲ್ಲ ನಿನಗೆ ವಿಚಾರ.
ನಿನ್ ಆಶೆಕ್ ಬೆಂಕಿ ಹತ್ಲಿ. ಗೌಡ್ರಲ್ಲಿ ಹತ್ತು ರೂಪಾಯಿ ಹೆಚ್ಚು ಕೊಡ್ತಾನಂದ್ರ ಗೌಡ್ರಲ್ಲಿ ನಾವ್ ತೆಗೆದು ಕೊಲ್ಲತ್ತಾರ ಅವ್ರ. ಮತ್ ನನ್ ಮ್ಯಾಲ ಆಸೆ ಇಟ್ಟಾನತ್ತ ಜೋಕ್ಮಾರ.
ಏ ಆಳ್ಗಳು ಬಿಟ್ಟಟ್ಟ ಬಾಳ ಚಲೋ ಆತ. ಯಾಕಂದ್ರ ಗೌಡ್ರು ಹೊಲದ ಕಡೆ ಬಂದೇ ಇಲ್ಲ. ಇವತ್ತೇನಿದ್ರು ನಂದ ನಿಂದ ಆಸೆ ಇಬ್ಬರದು ಅಗದಿ ನೆರವೇರಿ ಕೂಡಿ ಬಂದಂಗ ಕಾಣ್ತೈತಿ. ಏನಿದ್ರು ಇವತ್ತು ನಾನು ನೀನು ನಾನು ನೀನು ಅದಕ್ಕೆ
ಏಯ್ ಸರಿ ಏ ಸರಿ, ನಿನ್ನ ಆಶೆಕ್ ಹಾಕಿ ಬೆಂಕಿ ಹತ್ಲಿ. ಗೌಡ್ರ ಮನ್ಯಾಗ ಉರಿ ಹತ್ತಿ ಐತಿ, ಜಗಳ ಹತ್ತೈತಿ ಅವ್ರ ಮನ್ಯಾಗ. ಈಗ ಆಸೆ ಆತ ಗೌಡ್ರು ಬಂದಿಲ್ಲತ್ತ. ಹೌದಾ?
ಲೇ ಲೇ ಅಲ್ಲಿ ಉರಿ ಐತ್ರನ ಇಲ್ಲಿ ಕಾವು ಹೆಚ್ಚಾಗೈತಿ ನನಗ, ನನಗ ಪಾಡಾಕೈತಿ. ಅದಕ್ಕಾಗಿ ಬಾ ಇಬ್ರು ಯಾರಿಲ್ಲ ಬಾ ಹೋಗುನು ಬಾ.
ಏಯ್
ಅಲ್ಲ ನಿನ್ ಹಿಂಗ್ಯಾಕ್ ಮಾಡ್ತೈತ್ಲಿ ಬೇಬರ್ಸಿದು.
ನಿಂದ ನಿನಗ್ ಚಿಂತೆ ಐತೈತಿ, ನನಗ ಗೌಡ್ರ ಚಿಂತೆ ಐತೈತಿ. ಬಸವಂತ ಗೌಡ್ರನ್ನ ಮನಿ ಬಿಟ್ಟ ಹೊರಗ್ ಹಾಕ್ಯಾರ, ಬಂದ ತೆಕ್ಕಿ ಬಡ್ಯಾಕ ಅಪ್ಕೊಳಕ ಬಂದ.
ಇವತ್ ಯಾರ್ದ ಏನ್ ಯಾಕ ಆಗೋಲ್ದಾಕ, ಇವತ್ ನಂದು ನಿಂದು ಗಿಂಡಿ ಕಣಲ್ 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 ಅಂದ್ರ ಸಾಕ.
ಏ ಸರಿ, ನಿನಗ ಗಿಂಡಿ ಕಣ್ಣಲ್ಲಿ ಅನ್ಸುದ ಚಿಂತೆ, ನಿನಗ ಅಣ್ಣ ಕೊಟ್ಟ ದನಿಗಳು ಕಣ್ಣೀರ್ ಹಾಕೋತ ಹೋಗ್ಯಾರ, ನನಗ ಆದ ಚಿಂತೆ. ಸರಿ ನಿನ್ನ ಕಸ್ಮಲ.
ನೀ ಯಾವಾಗ್ಲೂ ನನಗ್ ಹೆಂಗ ಮಾಡ್ತೀನಿ ನನಗ ನೋಡು. ಮಂದ್ಯಾಗ ಏ ನಿಂಗು ಮಾಮ ಅಂತೇಳಿ ನನಗ್ ಮಣ್ಣಕಂಡು ಹುರುಪ್ ಎಬ್ಬಿಸ್ತೀಯ. ಈಗ ನೋಡಂದ್ಲಿ ಒಬ್ಬಕ್ಕೆ ಸಿಗಂತ್ಲಿ ಹೋಗ ಹೋಗತ್ತೇಳಿ ನುಗ್ಸ್ತಿ. ನೋಡಿಲ್ ನಿಂಗಿ, ನೀ ಹಿಂಗ ಮಾಡಾಕತ್ತಿದೆ ಅಂದ್ರ ಆ ಕಸ ಕೊಡಿ ಎಣ್ಣೆ ತಗೊಂಡು ಕುಡ್ದು ನಿನ್ನ ಹೆಸರ ಮೇಲೆ ಕಾಗದ ಬರ್ದಿಟ್ಟು ಸತ್ತ ಹೋಗಿ ಬಿಡ್ತೀನ.
ಈಗ ಒಬ್ಬಾಕಿ ನದಿ ನನಗೆ ಏನ್ ನಂಬುದು ಕರೆ ಹೇಳ, ನನ್ ಲವ್ ಮಾಡ್ತೀನಿ, ನನ್ನ ಮದ್ವಿ ಮಾಡ್ಕೋತಿಲ್ಲೋ ಹೇಳ ನನಗ.
ಅವ್ವ ಇದೊಳೆ ಗಂಟು ಬಿತ್ತವ, ಇದ್ರ ಬಾಯಾಗ ಮಣ್ಣ್ ಹಾಕ್ಲಿ, ನಾ ಹೆಂಗಾರ ಮಾಡಿ ಇವ್ನ ಕೈಯನ್ ಪಾರಾಗಿ ಹೋಗ್ಕನ. ಇಲ್ಯಾರ ಸೀಟ್ನ್ಯಾಗ ಎಣ್ಣೆ ಕುಡ್ದ ಸತ್ತಿತ್ತು. ಏ ನಿಂಗು ಮಾಮ, ಹಂಗ್ಯಾಕ್ ಮಾಡ್ತಿ ಸಣ್ಣ ಹುಡುಗರ್ಗತೆ? ನಾ ಯಾರನ್ನೂ ಆಗಂಗಿಲ್ಲ, ನಾನ ನಿನ್ ಹೇತಿ, ನೀನ ನನ್ ಗಂಡ. ಒಟ್ಟ ಯಾರ್ ತೆಪ್ಪಿ ತೋಟದಾಗ ನೆದ್ರ ಸುಧಾ ನೋಡಂಗಿಲ್ಲ.
ನಿಂಗಿ ಈ ಮಾತ್ ಹೇಳ್ತಾಳತ್ ನಾನು ಎರಡ್ ದಿವ್ಸ ಆತ್ ಇಲ್ಲಿ ಹೊಲ್ದಾಗ ದುಡ್ಯಾಕತ್ತಿ, ನನಗ್ ಇವತ್ತು ಒಂದು ಚರಿಗೆ ಹಾಲು ಕುಡ್ದಂಗ ಆತ್ ನೋಡು. ನಿಂಗಿ ನನ್ನ ಮದ್ವಿ ಹಾಕಾಳತ್ತ, ನಿಂಗಿ ನನ್ನ ಮದ್ವಿ ಹಾಕಾಳತ್ತ. ಮತ್ ಎಲ್ಲರೂ ಹಿಂಗ ಹೇಳಿ ಸುಳ್ಳದು ಹೇಳಿ ಮತ್ ಎಲ್ಲರೂ ನನ್ನ ಕೈ ಕುಡ್ದು ಮಾಡಿಯ ಮತ್ ಈಗ ಹೇಳ್ತನ.
ಏ ನಿಂಗು ಮಾಮ, ನಿನಗ್ಯಾಕ ನಾ ಮೋಸ ಮಾಡ್ಲಿ? ಆ ಗೌಡ್ರ ಮನಿಗ್ ಹೋಗಿ ಒಂದ್ ಚರಿಗೆ ನೀರ್ ಕುಡ್ದು ಬರೋಣ ಬಾ ಇಬ್ರು ಕೂಡಿ.
ಹ್ಮ್ ಹ್ಮ್ ಬಾ ಬಾ ಹಂಗಾದ್ರ ಬಾ.
ನಡಿ.
ಏ ನಿಂಗಿ, ಇದ ಖುಷಿಯಾಗ ನನಗೊಂದು ಹ್ಮ್ ಮತ್ ಬೆಲ್ಲ ಕೊಡ್ಲಾ?
ಹೇ ಈಗ ಯಾಕದು?
ಹ್ಮ್
ನಾಳೆ ಮದುವೆ ಆಗಾನ ಎಲ್ಲಾ ನಿಂದ.
ಏ ಅದೇನ್ ಬ್ಯಾಡ ನನಗ್, ಈಗ ಒಂದ್ ಬೆಲ್ಲ ಕೊಡ್ ನನಗ್, ನನಗ್ ಒಂದ ಒಂದ್ ಕೊಡ.
ಏ ಇಲ್ಲ ಅಲ್ಲಿ ಮದುವೆ ಆಗಾನ ಅಂತ ಹೇಳಿನಿಲ್ಲ ನಿನಗ?
ಹ್ಮ್ ಆದ್ರ ಆತ ಬಾ.
ಹಾ ನಡಿ.
ಹ್ಮ್
ಗೌಡ್ರ ಗೌಡ್ರ
ಯಾಕ್ರಿ ಅಣ್ಣ, ಏನಾಗ್ಬೇಕಾಗಿತ್ರಿ?
ಗೌಡ್ರ ಕಡೆ ಸ್ವಲ್ಪ ಕೆಲಸ ಐತ್ರಿ, ಅದಕ್ಕೆ ಬಂದಿದ್ದು ರೀ.
ಒಳಗದಾರ ಗಪ್ರಿ, ಒದರ್ತನ್ರಿ.
ಹಾಂ ಆಯ್ತು ರೀ.
ಗೌಡ್ರ ಗೌಡ್ರಿ,
ಯಾಕೋ?
ನಿಮ್ಮನ್ ಕೇಳ್ಕೊತ ಯಾರೋ ಬಂದಾರ್ರಿ ಗೌಡ್ರ.
ನಮಸ್ಕಾರ ರೀ.
ಗೌಡ್ರ ನಮಸ್ಕಾರ ರೀ.
ನಿಂಗೆ ಕುರ್ಚಾಕ್
ಹೋರಿ. ಹಾ ಆಯ್ತು,
ಬರ್ರಿ, ಮ್ಯಾಲ್ ಬರ್ರಿ.
ಇಲ್ಲೇ ಹಾಕೊಂಡ್ರ ಮ್ಯಾಲ ಹಾಕೊಂಡ್ರಿ ಗೌಡ್ರ.
ಲೇ ಮಬ್ ಹಡ್ಸಿ ಮಗನ, ಮಳಿ ಬರಾಕತ್ತೈತಿ, ಮ್ಯಾಲ್ ಹಾಕ ಬಾ.
ಹಾ ಆಯ್ತ್ ಆಯ್ತ್ರಿ ಗೌಡ್ರ.
ಬರ್ರಿ ಕುಂಡ್ರಿ, ಬರ್ರಿ ಕುಂಡ್ರಿ, ಈಚ ಕಡೆ ಕುಂಡ್ರಿ.
ಹಾ.
ಮತ್ತೇನ್ರಿ ಮಲಕರ, ಬಡವರ ಮನೆಗೆ ಭಾಗ್ಯ ಬಂದಂಗ ಆಯ್ತಲ್ಲ
ಹಂಗೇನಿಲ್ರಿ ಗೌಡ್ರ, ನಿಮ್ಗೆ ಸ್ವಲ್ಪ ಭೇಟಿ ಆಗತ್ ಬಂದಿದ್ದು ರೀ.
ಅಲ್ರಿ? ತಾಲೂಕ್ ಪಂಚಾಯತಿ ಅಧ್ಯಕ್ಷರ ನೀವು, ನೀವು ನಮ್ಮಂತವ್ರ ಬರ್ರಿ ಅಂತ ಕರೆದ್ರು ಬರಂಗಿಲ್ಲ. ಎಲೆಕ್ಷನ್ ಬಿಜಿ ಅಂತ ಹೇಳ್ತೀರಿ, ಇವತ್ತು ಬಂದಿರಲ್ಲ, ಇವೇನಿಷ ಹೇಳ್ರಲ್ಲ.
ಸದ್ಯದ ಎಲೆಕ್ಷನ್ ಬಂದಿತ್ತು ರೀ, ಅದಕ್ಕೆ ನಿಮ್ಗೆ ಭೇಟಿ ಆಗತ್ತೆ ಬಂದಿದ್ದು ರೀ.
ಇಡೀ ನಮ್ಮ ಜಿಲ್ಲಾದಾಗ ನಮ್ಮ ಬದ್ದಲ್ಲಿ ಏನಂತ ತಿಳ್ಕೊಂಡವ್ರು ನೀವು ಒಬ್ರ ನೋಡ್ರಿ. ಯಾಕಂದ್ರ ನನ್ನ ಹಿಂದೆ ಜನ ಬೆಂಬಲ ಐತಿ. ನಾವ್ ಎದಕ್ಕೆ ಹೋಟ್ ಹಾಕಂತ ಹೇಳಿದ್ರೆ ಮಂದಿ ಕಣ್ಣು ಮುಚ್ಕೊಂಡ್ ಹೋಟ್ ಹಾಕಿ ಬರ್ತಾರ. ಇಂಥ ಪಕ್ಷದ ಕಾರ್ಯಕರ್ತರು ಇರ್ಬೇಕ. ಈ ಸಲ ಎಮ್ ಎಲ್ ಎಲೆಕ್ಷನ್ಕ್ ನಿಂದ್ರಕ ಎಷ್ಟು ಜನರು ಸಾಯ್ಬೇಕ ನಾ ಮಾಡ್ತೇನ್ರಿ.
ನಿಮ್ಮ ಮ್ಯಾಗ ವಿಶ್ವಾಸ ಇಟ್ಟ ಗೌಡ್ರ ಅಲ್ಲಿಂದ ಇಲ್ಲಿ ತಕ ಬಂದಿದ್ವಿ ರೀ ನಾವು ರೀ.
ಎದಕ್ಕೂ ಭಯ ಪಡ್ಯಾಕ ಹೋಗ್ಬೇಡ್ರಿ. ಈ ಸಲ ಕುರ್ಚೆ ನಿಂಬದ. ರಾಜಕಾರಣಿಗಳ ನೀರಿದ್ದು ಕೋಳಿ ಇದ್ದಂಗ ನೀವು ನೀರುಗೋಳಿ. ಯಾವ ಕೆರೆಗೆ ನೀರ್ ಇರ್ತಾವ ಕಡೆ ಹಾರಿ ಹೋಗು ಕ್ಷಣ ನೀವು. ಗೌಡ್ರು ಮರಿತೀರ ಅಂದ್ರ ಆವತ್ತ ನಿಮ್ಮ ಕುರ್ಚಿ ಡಬ್ಬ ನೆನಪಿಟ್ಟುಗೋರಿ.
ನಮ್ ಸಾಹೇಬ್ರ ಹೆಂಗೇನು ಮೋಸ ಮಾಡಂಗಿಲ್ಲ ನೋಡ್ರಿ.
ಗೌಡ್ರ ನಂಬಿಕೆ ಇಟ್ಟು ಬಂದಿದ್ದು, ನಮ್ಮ ಕೆಲಸ ಆತ್ರ ನಡೀತೀವ್ರಿ ನಾವು.
ನೋಡ್ರಿ, ಕೆಲಸ ಆತಂತೇಳಿ ಹಳ್ಳಿ ಜನರ ಮರ್ಯಾಕ ಹೋಗ್ಬೇಡ್ರಿ. ಆ ಬರ್ರಿ, ನಮಸ್ಕಾರ.
ಹಾಂ ರೀ, ನಮಸ್ಕಾರ ಸರ್, ನಡೀತೀವ್ರಿ.
ನಮಸ್ಕಾರ.
ಹರ್ಯಾಣ ನೋಡಾಕತ್ತೇನಿ, ದನಗಳಿಗೆ ಮೇವಿಲ್ಲ, ಮಿಡಿತಿಲ್ಲ, ಒಟ್ಟು ಕಣಿಕಿಲ್ಲ, ಏನೂ ಹೋಗುದಿಲ್ಲ, ಉಪವಾಸ ಸಾಯಕತ್ತಾವು. ಎಲ್ಲಾರು ಇವರು ಎಲ್ಲಿ ಹೋಗಿರ್ಬೇಕು? ಯಾರ್ದಾರ ಒಂದು ಸಿಂಗ ಚಾರ ಕೊಡ್ತೀರೇನ
ಯಾಕ್ರಿ ಮಾಮಾರ ಒದರಾಕತ್ತೀರಿ?
ತಂಗಿ? ಹರ್ಯಾಂದ ಚಾನೂ ಇಲ್ಲ, ಊಟನೂ ಇಲ್ಲ, ಕೆಟ್ಟ ಹಸು ಆಗ್ಯಾವು. ಏನಾರ ಮಾಡ್ಯಾರೇನು?
ಮಾಮಾರಿ, ಮನ್ಯಾಗ ಎರಡ್ ದಿವ್ಸ ಆತ್ರಿ, ಹಿಟ್ ಅದು ಏನು ಇಲ್ರಿ. ಮತ್ತ ಮನ್ಯಾಗ ಏನು ಕಾಯಿಪಲ್ಲೆ ಅದು ಏನು ಸಂತಿ ಇಲ್ರಿ. ಈಗ ಅಂಗಡಿಗ್ ಹೋಗಿ ಬರ್ತನು, ಸಂತಿ ತಗೊಂಡ್ ಬರ್ತನ ಅಂತ ಹೇಳ್ಯಾರ್ರಿ. ಅವ್ರ ಬರಾಂತ್ಲೆ ಅಡಿಗೆ ಮಾಡಿ ಕೊಡ್ತೇನ್ರಿ. ಈಗ ನೀರ್ ತಗೊಂಬರ್ರಿ ಒಂದ್ಸರಿಗೆ.
ನಂದೊಂದು ಬಾಳೆನ ಇಟ್ಟೆಲ್ಲ ಇದ್ದ ತಿನ್ನಾಕ ಕೂಳಿಗೆ ಬಿರಿ ಆದ್ನಲ್ಲ.
ಏಯ್, ನೀ ಬಾಳೆ ಚಂದಂಗ ಮಾಡಿದೆ ಅಂದ್ರೆ ಈ ಹಣಿ ಬಾರ ನಿನಗೆ ಯಾಕೆ ಬರ್ತಿತ್ತ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿ ಜೀವನ ಮಾಡಿದಿ. ಆ ಇದ್ದೆಲ್ಲ ಆಸ್ತಿ ಬಸವಂತನ ಹೆಸರಲ್ಲೇ ಬರೆದು ಇಟ್ಟಿದೀಯ. ಅವ್ ಯಾರ? ನಿನ್ನ ರಕ್ತಕ್ಕೆ ಹುಟ್ಟಿದವನ? ಆ ನಿಮ್ಮ ಅಣ್ಣನ ಮಗ ಅವ. ಹುಟ್ಟಿದಾಗ ಅವರೆಲ್ಲ ಸತ್ತು ಹೋದ್ರ ಅವಾಗ ಇವನು ಕತ್ತಿ ಹೆಚ್ಚಿ ಕೊಂದಿದ್ದೆ ಅಂದ್ರ ಇದ್ದೆಲ್ಲ ಆಸ್ತಿ ನಮಗಾಕಿತ್ತು, ನಾವು ಕುಬೀರಾಗಿ ಬಾಳ್ತಿದ್ದೀವು. ಅಣ್ಣನ ಆಸ್ತಿ ಅಣ್ಣನ ಮಗಗೆ ಸೇರ್ಬೇಕಂತೇಳಿ ಬರೆದಿಟ್ಟ ಬಳಕ ಇಲ್ಲೇ ನಿನಗೆ ಬೆಲೆ. ನಡು.
ಪಾಪ ಯಾಕನ ವಯಸ್ಸ ತಂದೆ ನೀರೇ ಮುಗಿಸ್ತೀಯಲ್ಲ, ಏನಾಗೈತಿ ನಿನಗ?
ತಲಿ ಕೆಟ್ಟೈತಿ ತಲಿ. ಎಂತವ್ರ ಹೊಟ್ಟಿಲಿ ಎಂತ ಮಗ ಹುಟ್ಟಿದೆವು? ಆ ಊರಾಗ ಬಡತನ ಬಂದೈತೆ ಅಂತ ಹೇಳಿ ರೊಕ್ಕ ಕೊಡಂತೇಳಿ ಇನ್ನೊಬ್ಬರ ಮುಂದೆ ಕೈ ಚಾಚಕತಿಯಲ್ಲ. ಆ ಮಾನ ಮರ್ಯಾದೆ ಇಲ್ಲ ನಿನಗ. ಹೊಟ್ಟಿಗೆ ಅನ್ನಿಲ್ಲ, ಯಾರ ಭಿಕ್ಷ ನೀಡಿರುತ್ತೆ ರೊಕ್ಕ ಕೇಳಾಕ್ತಿದಿ. ಇಂಥವ್ರ ತಮ್ಮ ಹಿಂಗ ಊರಾಗ ರೊಕ್ಕ ಕೇಳಾಕ್ತಿ ಅಂದ್ರ ನಾ ತಲಿ ಎತ್ತಿ ತಿರುಗಲ್ದಂಗ ಆಗೈತಿ. ಈ ಮುದುಕದಾನಲ್ಲ, ಮೂರ್ ಹೊತ್ತು ಹೊಟ್ಟೆ ತುಂಬ ಊಟ ಹಾಕಿದ್ರು ಭಿಕ್ಷಿಕರಿಗತೆ ಎಲ್ಲಿ ನಿತ್ತಾಳ್ ನೋಡು. ಈಕೆ ಮುಂದೆ ನಿಂತ ಅನ್ನ ಬೇಡಾಕತ್ತೇನ. ಮುಂಜಾನೆ ಊಟ ಮಾಡಿಲ್ಲೋ? ಆ
ಪ ತಿನ್ನಾಕ ಅಡ್ಗೆ ಮಾಡಿದ್ರ ನಾ ಯಾಕೆ ಕೂಳಿ ಕೇಳ್ತೀನಿಪ್ಪ?
ಸೂರ್ಯ ನೆತ್ತಿ ಮೇಲೆ ಬಂದ, ಇನ್ನೋರಿಗೆ ಅಪ್ಪ ಆಗ ಊಟ ಹಾಕಿಲ್ಲ ನೀ?
ಅಲ್ರಿ, ಮನ್ಯಾಗ ಸಂತಿದ್ರ ನಾ ಮಾಡಿ ಹಾಕ್ತಿದ್ರ, ಮನ್ಯಾಗ ಏನು ಇಲ್ರಿ.
ಹೇಳಿದವರ ಮಾತು ಕೇಳಿಕೊಂಡು ತಲೆ ತೆಗ್ಗಿಸ್ಕೊಂಡು ನನ್ನ ಮನ್ಯಾಗ ಬಿದ್ದಿದ್ದೆ ಅಂದ್ರ ಇದ್ಯಾಕ ಪ್ರಸಂಗ ಬರ್ತಿತ್ತ? ಏ ಮುದ್ಕ, ನಿನಗ ಹೇಳಕತ್ತೇನಿ, ನಡಿ ಮನೆಗೆ.
ನಾನು ನಿನ್ ಜೋಡಿ ಬರಂಗಿಲ್ಲಪ್ಪ, ನಾ ಸಣ್ಣ ಮಗನ ಜೋಡಿನೇ ಇರ್ತಾನ.
ನನ್ನ ಜೋಡಿ ಬರಂಗಿಲ್ಲ? ಏಯ್, ನಾ ಹೇಳಕತ್ತೇನಿ, ಹೇಳ್ದಂಗ್ ಕೇಳುದಷ್ಟ ನಿನ್ನ ಕೆಲಸ. ನಡಿಯ. ಏಯ್ ಬೇಡ ಅವನ್ ಕೈ ತಿನ್ನಾಕ ಅಣ್ಣಿಲ್ಲ ತಿರ್ಬೋಕಿ ಇಟ್ಟೋತಾದ್ರ ಅವನ್ ಹೊಟ್ಟಿಗೆ ಅನ್ನ ಹಾಕಿಲ್ಲ ಅಂತೇಳಿ ನಿತ್ತಾನ, ಅಂತದ್ರ ಕೈ ಹಿಡಿಯಕತ್ತೇನ? ಏಯ್ ಮಕಾಯಿ ನೋಡ್ತಿ?
ಅಣ್ಣ ಬೇಡಣ್ಣ, ವಯಸ್ಸ ತಂದೆ ಮೇಲೆ ಕೈ ಮಾಡ್ತಲ್ಲ, ನಾಚ್ಕೋಲ್ ನಿನ್ ಜನ್ಮಕ್ಕೆ.
ಅಡೆ. ಏಯ್ ಮುದುಕ, ಅವನ ಕೈಯಿಂದ ಬೇಷಬೇಕತ್ತ ಇಲ್ಲಿ ನಿಂತೇನ? ಆ ಏ ಸಲ ಹೇಳಿ ನಿನಗ, ಮನೆ ಮುಂದೆ ನಾಯಿ ತರ ಬಿದ್ಕೊಂಡಿರತ್ ಹೇಳಿದ್ರೆ ನಿನ್ನ ಚಟ ಎಲ್ಲಿ ಬಿಡ್ತಿ? ನಡಿ.
ಅಲ್ರಿ ಅಪ್ಪಾರ, ಹಿಂಗ್ಯಾಕ್ ಮಾಡಕ್ ಹತ್ತೀರಿ ನೀವು ಕಾವ್ ಕಾವ? ಅಲ್ರಿ, ಹೊಲಕ್ ಒಂದ್ ಆಳ್ ಬರುವಲ್ಲು ನೀವು ಹಿಂಗ್ ಮಾಡುದ್ ನೋಡಿ ಕೇರಿಂದ. ಅಲ್ರಿ, ವಯಸ್ಸಾದ ನಿಮ್ಮ ಅಪ್ಪನ ಹಿಂಗ್ ನಮನೆ ನುಗ್ಗಿಸ್ತೀರಲ್ಲ, ನಿಮ್ಗೇನ್ ಮನಸ್ಸೇ ತೋರಿ ಐತಿಲ್ಲ ಒಂದಿಟ್ಟ?
ಓಯ್, ನೀನು ಈ ಬಾಗ್ಲಕಾಯಿ ನಾಯಿ. ಯಾವ ಮಕ್ಕಳು ಹೇಳ್ರ ನಮ್ಮಲ್ಲಿ ಕೆಲಸಕ್ಕೆ ಬರಂಗಿಲ್ಲತ್ತ? ಇಪ್ಪತ್ತು ರೂಪಾಯಿ ಕೊಡ ಅವಂಗ ಐವತ್ತು ರೂಪಾಯಿ ಕೊಟ್ರ ಅವ ಅಲ್ಲ ಅವ್ರ ಅಪ್ಪ ಬಂದ ದುಡಿತಾನ. ಆಳುಗಳೆಲ್ಲ ನಿನ್ನ ಬದ್ದಲ ಕಾಗಾಳಿ ಹೇಳಕತ್ತಾರು. ನಿಂಗ್ಯಾ ಕಸಕ್ ಬಂದ್ ಹೆಣ್ಣು ಮಕ್ಕಳ ಜೋಡಿ ಹುಡುಗಾಟ ಮಾಡ್ತಾನೋ ಅಂತ ಹೇಳಿ ನಿನ್ನ ಸಂಬಂಧ ನಮ್ಮಲ್ಲಿ ಆಳು ದುಡಿವಲ್ಲು. ಅವ ನನಗ ಜನ್ಮ ಕೊಟ್ಟ ತಂದಿ, ನಿಮ್ಮಪ್ಪಲ್ಲ. ಯಾರು ನೀ ಮನ್ಯಾಗ ಇಟ್ಕೋಬೇಕು, ಒದ್ದ ಹೊರಗೆ ಹಾಕಬೇಕು ಅನ್ನೋದು ನನಗ್ ಗೊತ್ತೈತಿ. ನಿಂದೇನು? ಅರೆ
ಹೌದ್ರಿ ಅಪ್ಪಾರ, ಅವ್ ಹೇಳು ಮಾತ್ ಕರೆ ಐತ್ರಿ. ಊರೆಲ್ಲಾ ತಿರ್ಗ್ಯಾಡಿ ಬಂದ್ರ ಒಂದ್ ಆಳ್ ಸಿಗುವಲ್ಲೂರಿ, ಹೆಂಗ್ ಮಾಡುದ್ರಿ?
ಹೌದ ಬುಳ್ಬುಳಿ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಹೇಳ್ದಂಗ ನೀ ಹೇಳಕ ಬಂದಿಯೇನ? ಆ ಇವನ ಜೋಡಿ ಕೂಡಿ ಕಬ್ಬಿನ ಪಡದಾಗ ಅರಿಶಿನದಾಗ ಮಜಾ ಮಾಡಿದ ನಾ ನೋಡಿಲ್ಲ ಅಂತ ತಿಳ್ಕೊಂಡೇನ? ನಿನ್ನ ಕೆಲಸ ಎಟ್ಟ ಅಟ್ಟ ಮಾಡೋದು. ಅವನ ಪರವಾಗಿ ಮಾತಾಡಿದೆ ಅಂದ್ರ ನಡಿದ ಬ್ಯಾರೆ. ಅಡ
ಏ ತಮ್ಮ, ಹಂಗ ಅನ್ಬೇಡ, ಅವ್ರು ಇದ್ದಿದ್ದ ಕರೆ ಹೇಳ್ಯಾರು.
ನಮ್ಮದೇ ನಾ ದುಡಿ ಕೆಲಸ ರೀ, ಏನ್ ಯಾಕ ಆಗವಲ್ದಾಕ್ರಿ, ನಾವ್ ದುಡ್ಕೋತ ಇರ್ತೇವಲ್ರಿ ಗೌಡ್ರ. ಎಲ್ಲಿದ ಕಡೆ ಏ ನಡಿ ಹೋಗುನು.
ಮೊದಲ ಆ ಕೆಲಸ ಮಾಡ. ನಿನಗೆ ಏಸಲ ಹೇಳಿನಿ, ಬಾಗಲ ಬಿಟ್ಟು ಹೊರಗೆ ಬರಿಬೇಡ ಅಂತೇಳಿ. ಆ ಬಾಯಿ ಮುಚ್ಕೊಂಡು ಮನ್ಯಾಗ ಕುತ್ತಿ ಸರಿ, ಹೊರಗೆ ಬಂದ ಮರ್ಯಾದೆ ಕಳೆದೆ ಅಂದ್ರ.